ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ರಾಜೇಶ್ bayari, Chitrakoota Ayurveda ಚಿಕಿತ್ಸಾಲಯ, ಆಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇವತ್ತಿನ ದಿವಸಗಳಲ್ಲಿ ಸಣ್ಣ ಮಕ್ಕಳಿಗೆ ಸರ್ವೇ ಸಾಮಾನ್ಯವಾಗಿ ಈ ಹಿಮೋಗ್ಲೋಬಿನ್ ಅಂಶ ಅಥವಾ ಐರನ್ ಕಂಟೆಂಟ್ ಕಡಿಮೆ ಆಗಿಬಿಟ್ಟು ಪದೇ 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 ಜ್ವರ ಬರುವಂಥದ್ದು ಅಥವಾ ಬೇರೆ ಯಾವುದೋ ಒಂದು ರೀಸನ್ಸ್ಗಳಿಂದ ಪದೇ ಪದೇ ವೈರಲ್ ಇನ್ಫೆಕ್ಷನ್ಸ್ಗಳು ಆಗುವಂಥದ್ದು ಸರ್ವೇ ಸಾಮಾನ್ಯ. ಇದನ್ನು ನಾವು ಮನೆಯಲ್ಲಿ ಔಷಧ ಮುಖೇನ ನಾವು ಮಾಡೋದಂತೇಳಿ ಹೇಳಿದರೆ, ಸ್ವಲ್ಪ ನೆಲ್ಲಿಕಾಯಿಯನ್ನು ತಗೊಂಡ್ಬಿಟ್ಟು ಅದನ್ನು ಜಜ್ಜಿ ಅದರ ರಸವನ್ನು ತೆಗೆದು ನೆಲ್ಲಿಕಾಯಿಯ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಹಾಗೆ ಸ್ವಲ್ಪ ಅರಿಶಿನವನ್ನು ಸೇರಿಸ್ಬಿಟ್ಟು ಪ್ರತಿನಿತ್ಯ ಸೇವನೆಗೆ ಕೊಡುವುದರ ಮುಖೇನ ಈ ಪದೇ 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 ಬರುವಂತಹ ಜ್ವರ, ಶೀತ ಅಥವಾ ಕೆಮ್ಮು ಸಮಸ್ಯೆಯನ್ನು ಪರಿಹಾರ ಪಡಲಿಕ್ಕೆ ಸಾಧ್ಯತೆ. ಇದರಲ್ಲಿ ನಾವು ಬಹಳ ಮುಖ್ಯವಾಗಿ ಕೇವಲ ಜ್ವರ ಒಂದೇ ಅಲ್ಲದೆ ಇದರ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ಹಾಗೆ ದೇಹದಲ್ಲಿ ಒಂದು ವೇಳೆ ಐರನ್ ಅಂಶ ಅಥವಾ ಕಬ್ಬಿಣದ ಅಂಶ ಅಥವಾ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇದ್ದರೆ ಅದನ್ನು ಸಹ ಇದನ್ನು ನ್ಯಾಚುರಲ್ ಆಗಿ ಇದನ್ನು ಹತೋಟಿಗೆ ತಗೊಳ್ಳಿಕ್ಕೆ ಇದು ಬಹಳಷ್ಟು ಸಹಕಾರಿಯಾಗ್ತದೆ. ಇದನ್ನು ನೀವು ಪ್ರಯೋಗ ಮಾಡಿಕೊಳ್ಳಿ, ಉತ್ತಮವಾದ ಚಿಕಿತ್ಸೆ ಅಥವಾ ಉತ್ತಮವಾದಂತಹ ಒಂದು ರಿಸಲ್ಟ್ಸು ನಿಮಗೂ ಸಹ ಸಿಗ್ತದೆ. ಧನ್ಯವಾದಗಳು.